Om Ganesha. ಇವತ್ತು ಟಾಪಿಕ್ ಬಂದು ನಾವು ಮದುವೆ ಆಗೋ ಹಸ್ಬೆಂಡ್ ವೈಫ್, ನಮ್ಮ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ನ ಫಸ್ಟ್ ಟೈಮ್ ಯಾವ ಜಾಗದಾಗ ನೋಡ್ತೀರಿ, ಯಾವ ಪ್ಲೇಸಲ್ಲಿ ನೋಡ್ತೀರಿ ಅನ್ನೋದು ಟಾಪಿಕ್ಕು. ಇದು ಜ್ಯೋತಿಷ್ಯದಲ್ಲಿ ತಿಳ್ಕೊಬೋದಂದರೆ ಎಸ್, ತಿಳ್ಕೊಬೋದು. ಯಾವ ಥರ ಅಂದರೆ, ಇದ್ರಿಗೆ ಫಸ್ಟ್ ನಿಮ್ಮ ಲಗ್ನ ಗೊತ್ತಾಗಿರಬೇಕು. ಸೊ ನೀವು ಯಾವ ಲಗ್ನ ಆಗಿರ್ಬೋದು, ಮೇಷ ಲಗ್ನ, ವೃಷಭ ಲಗ್ನ, ಯಾವ ಲಗ್ನ ಆಗಿರ್ಬೋದು. ನಿಮ್ಮ ಲಗ್ನದಿಂದ ಏಳನೇ ಮನೆ ಯಾರು ನೋಡ್ಕೊಬೇಕು? ಏಳನೇ ಮನೆ ಸೂರ್ಯ, ಚಂದ್ರ, ಶುಕ್ರ ಯಾರಾದರೂ ಬರ್ಬೋದು. ಸೊ ನಿಮ್ಮ ಲಗ್ನದಿಂದ ಏಳನೇ ಮನೆ ನೋಡ್ಕೊಳ್ಳಿ. ಏಳನೇ ಮನೆ ಸಪ್ತಮಾಧಿಪತಿ ಬಂದು ಒಂದನೇ ಮನೇಲಿ ಕೂತ್ಕೊಂಡಿದ್ದೆ. ನೀವು ಮದುವೆ ಆಗೋ ಪಾರ್ಟ್ನರ್ನ ಫಸ್ಟ್ ಟೈಮ್ ನಿಮ್ಮೂರಲ್ಲಿ, ನಿಮ್ಮ ಮನೆ ಪಕ್ಕದಲ್ಲಿ, ನಿಮ್ಮ ಮನೆ ಹತ್ರನ ನೋಡೋಕ್ಕೆ ಚಾನ್ಸಸ್ ಇರುತ್ತೆ. ಯಾಕಂದರೆ ಸಪ್ತಮಾಧಿಪತಿ ಒಂದನೇ ಮನೇಲಿದ್ದೆ, ನೀವು ಮದುವೆ ಆಗೋರು ನಿಮ್ಮ ಮನೆ ಪಕ್ಕದಲ್ಲೇ ಇರ್ತಾರೆ, ನಿಮ್ಮೂರಲ್ಲೇ ಇರ್ತಾರೆ. ಸಪ್ತಮಾಧಿಪತಿ ಏನಾದರೂ ಎರಡನೇ ಮನೇಲಿದ್ದೆ, ಇವ್ರನ್ನ ನೀವು ಫಸ್ಟ್ ಟೈಮ್ ಬ್ಯಾಂಕಲ್ಲಿ ನೋಡ್ತೀರಿ, ಇನ್ಸೂರೆನ್ಸ್ ಫೈನಾನ್ಸ್ ಆಫೀಸಲ್ಲಿ ನೋಡ್ತೀರಿ. ಇವರು ಬಂದು ನಿಮ್ಮ ಅಪ್ಪ ತಂದೆ ಅವರ ಫ್ಯಾಮ್ಲಿ ರಿಲೇಟಿವ್ಸ್ ಆಗೋಕೆ ಚಾನ್ಸಸ್ ಇರುತ್ತೆ. ಸಪ್ತಮಾಧಿಪತಿ ಏನಾದರೂ ಮೂರನೇ ಮನೇಲಿದ್ದೆ, ಇವನ್ನ ನೀವು ಫಸ್ಟ್ ಟೈಮ್ ಫ್ರೆಂಡ್ಸ್ ಜೊತೆ, ನಿಮ್ಮ ಅತ್ತೆ ಮಾಮ ಇರ್ತಾರಲ್ಲ ಅವ್ರ ರಿಲೇಟಿವ್ಸ್ ಜೊತೆ, ಕೊಲೀಗ್ಸ್ ಜೊತೆ, ಮತ್ತು ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲಿ, ಈ ಫೇಸ್ಬುಕ್ಕಲ್ಲಿ ನೋಡಿ ಲವ್ ಆಗಿ ಮದುವೆ ಆಗುತ್ತಲ್ಲ, ಸೊ ಆ ಥರ ನೋಡೋಕೆ ನಿಮಗೆ ಚಾನ್ಸಸ್ ಇದೆ. ಸಪ್ತಮಾಧಿಪತಿ ಏನಾದರೂ ನಾಲ್ಕನೇ ಮನೇಲಿದ್ದೆ, ಇವನ್ನ ನೀವು ಫಸ್ಟ್ ಟೈಮು ನಿಮ್ಮ ಸ್ವಂತ ಊರಲ್ಲಿ, ಹುಟ್ಟಿದ ಊರಲ್ಲಿ ನೋಡ್ತೀರಾ, ಮತ್ತು ತೋಟದಲ್ಲಿ ನೋಡ್ತೀರಾ, ಈ ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ತಾ ಇರ್ತಾರಲ್ಲ ಅಲ್ಲಿ, ಮತ್ತು ಕಾರಲ್ಲಿ ಕುತ್ಕೊಂಡಿರೋವಾಗ, ಮತ್ತು ಮನೆ ಕಟ್ತಾ ಇರ್ತಾರೆ ಕನ್ಸ್ಟ್ರಕ್ಷನು, ಆ ಜಾಗದಲ್ಲಿ ನೀವು ನೋಡೋಕೆ ಚಾನ್ಸಸ್ ಅನ್ನೋದೈತೆ. ಸಪ್ತಮಾಧಿಪತಿ ಏನಾದರೂ ಐದೋ ಮನೇಲಿ ಕುತ್ಕೊಂಡಿದ್ದೆ, ನೀವು ನಿಮ್ಮ ಪಾರ್ಟ್ನರ್ನ ಫಸ್ಟ್ ಟೈಮ್ ಥಿಯೇಟರ್, ಬೀಚು, ಮತ್ತು ಆರ್ಟು, ಮೀಡಿಯಾ, ಸೋಷಿಯಲ್ ಮೀಡಿಯಾ ಆ ಥರ ಜಾಗದಲ್ಲಿ ನೋಡೋಕೆ ಚಾನ್ಸಸ್ ಅನ್ನೋದಿರುತ್ತೆ. ಸಪ್ತಮಾಧಿಪತಿ ಏನಾದರೂ ಆರನೇ ಮನೇಲಿ ಕುತ್ಕೊಂಡಿದ್ದೆ, ನೀವು ನಿಮ್ಮ ಪಾರ್ಟ್ನರ್ನ ಫಸ್ಟ್ ಟೈಮು ಹಾಸ್ಪಿಟಲ್ ಮತ್ತು ಟೀಚಿಂಗ್ ರಿಲೇಟೆಡು ಸ್ಕೂಲಲ್ಲಿ, ಮತ್ತು ಗೌರ್ಮೆಂಟ್ ಆಫೀಸಲ್ಲಿ, ಮತ್ತು ಕೋರ್ಟ್ ಹತ್ರ ನೋಡೋಕೆ ಚಾನ್ಸಸ್ ಅನ್ನೋದು ಇರುತ್ತೆ. ಸಪ್ತಮಾಧಿಪತಿ ಏನಾದರೂ ಸಪ್ತಮಾಧಿಪತಿ ಏಳನೇ ಮನೆ ಕುತ್ಕೊಂಡಿದ್ದೆ, ನೀವು ಇವ್ರನ್ನ ಫಸ್ಟ್ ಟೈಮು ಬಿಸ್ನೆಸ್ ಮೀಟಿಂಗಲ್ಲಿ ನೋಡ್ತೀರಾ, ಮತ್ತು ಪಬ್ಲಿಕ್ಕಲ್ಲಿ ನೋಡ್ತೀರಾ, ಯಾವುದಾದ್ರೂ ಈವೆಂಟಲ್ಲಿ, ಈ ರೋಡಲ್ಲಿ ಪಬ್ಲಿಕ್ಕಲ್ಲಿ ಇರೋವಾಗ ನೋಡೋಕೆ ಚಾನ್ಸಸ್ ಅನ್ನೋದು ಇರುತ್ತೆ. ಸಪ್ತಮಾಧಿಪತಿ ಏನಾದರೂ ಎಂಟನೇ ಮನೇಲಿ ಕುತ್ಕೊಂಡಿದ್ದೆ, ಇವ್ರನ್ನ ನೀವು ಫಸ್ಟ್ ಟೈಮ್ ಎಲ್ಲಿ ನೋಡ್ತೀರ ಅಂದರೆ, ಫ್ಯಾಮ್ಲಿಯಲ್ಲಿ ಯಾರಾದರೂ ತೀರೋಗ್ಬಿಟ್ಟಿರ್ತಾರೆ, ಡೆತ್ ಆಗಿರ್ತಾರೋ, ಆ ಟೈಮಲ್ಲಿ ನೀವು ಫಸ್ಟ್ ಟೈಮ್ ನಿಮ್ಮ ಪಾರ್ಟ್ನರ್ನ ನೋಡ್ತೀರಿ. ಏನು ಸರ್ ಹಿಂಗೆ ಹೇಳ್ತೀರಾ ಅಂದರೆ, ಎಸ್, ನೀವು ಫಸ್ಟ್ ಟೈಮು ಸಪ್ತಮಾಧಿಪತಿ ಎಂಟೋ ಮನೇಲಿ ಕುತ್ಕೊಂಡಿದ್ದೆ, ನಿಮ್ಮ ಪಾರ್ಟ್ನರ್ನ ಈ ಡೆತ್ತು, ಸಾವು, ಈ ತಿಥಿ ಪೂಜೆ ಇರುತ್ತಲ್ಲ ಆ ಟೈಮಲ್ಲಿ ನೋಡೋಕ್ಕೆ ಚಾನ್ಸಸ್ ಇರುತ್ತೆ. ಮತ್ತು ಈ ರೋಡಲ್ಲಿ ಆಕ್ಸಿಡೆಂಟ್ ಆಗಿರ್ತೈತಲ್ಲ, ಬೈಕ್ ಆಕ್ಸಿಡೆಂಟು, ಕಾರ್ ಆಕ್ಸಿಡೆಂಟು, ಆ ಜಾಗದಲ್ಲಿ ನಿಮ್ಮ ಪಾರ್ಟ್ನರ್ ನೋಡೋಕೆ ಚಾನ್ಸಸ್ ಇರುತ್ತೆ. ಸಪ್ತಮಾಧಿಪತಿ ಏನಾದರೂ ಒಂಬತ್ತನೇ ಮನೇಲಿ ಕುತ್ಕೊಂಡಿದ್ದೆ, ನೀವು ಫಸ್ಟ್ ಟೈಮ್ ಅವ್ರನ್ನ ಬೈಕಲ್ಲಿ, ಕಾರಲ್ಲಿ, ಏರ್ಪೋರ್ಟಲ್ಲಿ ಟ್ರಾವೆಲ್ ಮಾಡುವಾಗ ನೋಡೋಕ್ಕೆ ಚಾನ್ಸಸ್ ಇದೆ. ಮತ್ತು ಇವ್ರು ಬಂದು ನಿಮ್ಮ ತಂದೆ ಕಡೆ ರಿಲೇಟಿವ್ಸ್ ಆಗೋಕ್ಕೆ ಚಾನ್ಸಸ್ ಇದೆ. ಮತ್ತು ಇವ್ರು ನೀವು ಫಂಕ್ಷನ್ ಇರುತ್ತಲ್ಲ, ಮದುವೆ ಫಂಕ್ಷನ್ಗೆ ಎಲ್ಲಾದರೂ ಫ್ರೆಂಡ್ ಮದುವೆಗೆ ಹೋಗಿರ್ತೀರ, ಆ ಫಂಕ್ಷನ್ ನೋಡೋಕ್ಕೆ ಚಾನ್ಸಸ್ ಇದೆ. ಮತ್ತು ಎಜುಕೇಷನ್ ಇನ್ಸ್ಟಿಟ್ಯೂಟು, ಕಾಲೇಜು, ಲೈಬ್ರರಿ ಇಂಥ ಜಾಗದಲ್ಲಿ ನಿಮ್ಮ ಪಾರ್ಟ್ನರ್ ನೋಡೋಕ್ಕೆ ಚಾನ್ಸಸ್ ಇದೆ. ಸಪ್ತಮಾಧಿಪತಿ ಏನಾದರೂ ಹತ್ತೋ ಮನೇಲಿ ಕುತ್ಕೊಂಡಿದ್ದೆ, ನೀವು ಇವ್ರನ್ನ ನೀವು ಕೆಲಸ ಮಾಡೋ ಜಾಗದಲ್ಲಿ ನಿಮ್ಮ ಕೊಲೀಗು, ನಿಮ್ಮ ಫ್ರೆಂಡ್ಸು, ನಿಮ್ಮ ಸೀನಿಯರ್ ಆಗಿರ್ತಾರೆ. ನೀವು ಕೆಲಸ ಮಾಡೋ ಜಾಗದಲ್ಲೇ ಇವ್ರನ್ನ ನೋಡೋಕೆ 100% ಚಾನ್ಸಸ್ ಇರುತ್ತೆ. ಇವ್ರು ಬಂದು ತುಂಬ ಜನ ಗೌರ್ಮೆಂಟ್ ಎಂಪ್ಲಾಯೀಸ್ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಸಪ್ತಮಾಧಿಪತಿ ಏನಾದರೂ 11ನೇ ಮನೆ ಕುತ್ಕೊಂಡಿದ್ದೆ, ನೀವು ಇವ್ರನ್ನ ಪಾರ್ಕಲ್ಲಿ ಮತ್ತು ಈ ಎಂಟರ್ಟೈನ್ಮೆಂಟು, ಈ ಅಡ್ವೆಂಚರ್ ಪ್ಲೇಸು, ಮತ್ತು ಒಂದು ಗ್ರೂಪ್ ಗ್ಯಾಂಗ್ ಇರುತ್ತಲ್ಲ, ಒಂದು ಕಾಲೇಜಲ್ಲಿ ಒಂದು ಗ್ಯಾಂಗ್ ಇರುತ್ತೆ, ಕೆಲಸದಲ್ಲಿ ಒಂದು ಕೋಲಿಗ್ ಗ್ಯಾಂಗ್ ಇರುತ್ತಲ್ಲ, ಸೊ ಆ ಥರ ಗ್ಯಾಂಗ್ ಆಗಿರೋವಾಗ ಇವ್ರನ್ನ ನೋಡೋಕೆ ಚಾನ್ಸಸ್ ಒಂದು ಇರುತ್ತೆ. ಲಾಸ್ಟು ಸಪ್ತಮಾಧಿಪತಿ ಏನಾದರೂ 12ನೇ ಮನೇಲಿ ಕುತ್ಕೊಂಡಿದ್ದೆ, ನೀವು ಇವ್ರನ್ನ ಫಸ್ಟ್ ಟೈಮ್ ಹಾಸ್ಪಿಟ್ಲಲ್ಲಿ ನೋಡ್ತೀರಾ, ಮತ್ತು ಫಾರಿನ್ಗೆ ಹೋಗಾಗ ನೋಡ್ತೀರಾ, ಮತ್ತು ನಿಮ್ಮೂರಲ್ಲಿ ಹಿಲ್ ಸ್ಟೇಷನ್ ಇರುತ್ತೆ. ಹಿಲ್ ಸ್ಟೇಷನ್ ಅಂದರೆ ಗುಟ್ಟುಗಳು, ಕೆರೆ, ಫಾರೆಸ್ಟು ಇಂಥ ಜಾಗದಲ್ಲಿ ನಿಮ್ಮ ಪಾರ್ಟ್ನರ್ ನೋಡೋಕೆ ಚಾನ್ಸಸ್ ಅಂದಿರುತ್ತೆ. ಸೊ ನಿಮ್ಮ ಪಾರ್ಟ್ನರ್ನ ಫಸ್ಟ್ ಟೈಮ್ ನಿಮ್ಮ ಪಾರ್ಟ್ನರು, ನಿಮ್ಮ ಹಸ್ಬೆಂಡು, ವೈಫು, ನಿಮ್ಮ ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್ನ ಫಸ್ಟ್ ಟೈಮ್ ಎಲ್ಲಿ ನೋಡ್ತೀರಾ ಅಂತ ಫುಲ್ಲು ಡೀಟೇಲ್, 12 ಮನೆಗೆ ಎಲ್ಲಿ ಕುತ್ಕೊಂಡೆ ನೋಡ್ತೀರಾ ಅಂತ ಎಲ್ಲ ಡೀಟೇಲಾಗಿ ಹೇಳಿದ್ದೀನಿ. ಇದು ಬಿಟ್ಟು ಪರ್ಸ್ನಲಾಗಿ ನಿಮ್ಮ ಜಾತಕ ತಿಳ್ಕೊಬೇಕಂದ್ರೆ ಡಿಸ್ಕ್ರಿಪ್ಷನ್ನಿಂದ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಕಾಲ್ ಮಾಡಿ ತಿಳ್ಕೊಬೋದು. ನಾನು ಹಾಕೋ ವೀಡಿಯೋಸ್ ನಿಮಗೆ ಬೇಗ ಬರಬೇಕಂದ್ರೆ ಮಿಸ್ ಮಾಡ್ದಿರ ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಸೊ ನಮ್ಮ ಚಾನಲ್ ಹೆಸರು ಇಲ್ಲಿ ಕಾಣಿಸುತ್ತಲ್ಲ ಟಿ ಶರ್ಟ್ ಮೇಲೆ, Om Ganesha, Om Ganesha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪರ್ಸ್ನಲಾಗಿ ನಿಮ್ಮ ಜಾತಕ ತಿಳ್ಕೊಬೇಕಂದ್ರೆ ಮಿಸ್ ಮಾಡ್ದಿರ ಡಿಸ್ಕ್ರಿಪ್ಷನ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಜಾತಕ ತಿಳ್ಕೊಳ್ಳಿ. Thank you, thank you so much.